ಬನ್ನಿ ನೋಡೋಣ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ ಅನುಷ್ಠಾನಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಅನುದಾನ ಬಳಕೆ ಮಾಡಲಿದೆ. ಬರೋಬ್ಬರಿ ಮೂವತ್ತೇಳು ಸಾವಿರ ಕೋಟಿ ಖರ್ಚು ಮಾಡಲಾಗಿದೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳೋ ಕಾಂಗ್ರೆಸ್ ಅವರ ಅನುದಾನ ಬಳಕೆ ಮಾಡ್ತಾ ಇರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು.
ಗ್ಯಾರಂಟಿಗೆ ಪರಿಶಿಷ್ಟರ ಹಣ S C S P T S P ಕಾರ್ಯಕ್ರಮಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತಾರು ಪಾಯಿಂಟ್ ಎಂಟು ನಾಲ್ಕು ಕೋಟಿ ವರ್ಗಾವಣೆ ಗ್ಯಾರಂಟಿಗೆ. ಯಾರ್ದು? ದಲಿತರದು, ಹಿಂದುಳು ದಲಿತರದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ಹಣವನ್ನು ಗ್ಯಾರಂಟಿಗೆ ಬಳಸೋಂಥ ಒಂದು ವ್ಯವಸ್ಥೆ ಈಗಾಗಲೇ ಶುರು ಮಾಡ್ತಾ ಇದ್ದಾರೆ. ಹಿಂದಿನ ವರ್ಷಗಳಲ್ಲೂ ಹೀಗೆ ಮಾಡಿದ್ದಾರೆ. ಅಂದರೆ ಅಂದರೆ ಹಿಂದುಳಿದ ವರ್ಗದವ್ರನ್ನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗವ್ರನ್ನ ಇವ್ರ ಮೇಲ್ ತಗೊಂಡೋಗೋದು ಬಗ್ಗೆ ಬಿಟ್ಟು ಅವ್ರಿಗೆ ಬಜೆಟಲ್ಲಿ ಇಟ್ಟಂಥ ದುಡ್ಡನ್ನು ತೆಗೆದು ಮೋಸ ಮಾಡೋಂಥ ವ್ಯವಸ್ಥೆಗೆ ನೇರವಾಗಿ ಕೈ ಹಾಕ್ತಾ ಇರೋಂಥ ವ್ಯವಸ್ಥೆ ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಯಾರೂ ಒಪ್ಪೋದಲ್ಲ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಹನ್ನೊಂದು ಸಾವಿರ ಎಂಟುನೂರ ತೊಂಬತ್ತೇಳು ಕೋಟಿ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಿಗೆ ಹನ್ನೊಂದು ಸಾವಿರ ನೂರ ಹದಿನಾಲ್ಕು ಕೋಟಿ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ನಾನು ಸ್ವಲ್ಪ ನಿಧಾನ ಹೇಳ್ತೀನಿ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ. ಅಂದರೆ ಈ ಮೂರು ವರ್ಷದಲ್ಲಿ ಒಟ್ಟು ಮೂವತ್ತೇಳು ಸಾವಿರ ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣ ಇವರು ಗ್ಯಾರಂಟಿ ಬಳಸಿರೋದು. ಪ್ರತಿನಿತ್ಯ ಹೇಳ್ತಿದ್ದಾರೆ, ನಾವು ಗ್ಯಾರಂಟಿ ಯಾವುದೇ ಹಣ ತೊಂದರೆ ಇಲ್ಲ.
ನಮ್ಮ ಖಜಾನೆ ಭರ್ತಿ ಇದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಅನ್ನ ಕಿತ್ತು ನೀವು ಅವ್ರ ಹೊಟ್ಟೆ ಮೇಲೆ ಹೊಡೆದು ಅಧಿಕೃತವಾಗಿ ಬಜೆಟ್ನಲ್ಲಿ ಘೋಷಣೆ ಮಾಡಿದಂಥ ಹಣವನ್ನು ಅವ್ರಿಗೆ ಕೊಡದೇನೆ ನೀವು ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಗ್ಯಾರಂಟಿ ನೀವು ಶಿಫ್ಟ್ ಮಾಡ್ತೀರಿ. ನಾನು ಗ್ಯಾರಂಟಿ ಬಗ್ಗೆ ಖಂಡಿತ ಟೀಕೆ ಮಾಡಲ್ಲ. ಆದರೆ ನಮ್ಮಲ್ಲಿ ಸಾಕಷ್ಟು ಹಣ ಇದೆ, ನಾವು ಗ್ಯಾರಂಟಿ ಕೊಡ್ತಿದ್ದೀವಿ, ಇದನ್ನ ಯಾಕೆ ವಿರೋಧ ಮಾಡ್ತೀರಿ ಅಂತ ಹೇಳಿದಾಗ ನೀವೇ ಅಧಿಕೃತವಾಗಿ ಕೊಟ್ಟಂಥ ಪತ್ರಿಕೆಗಳ ಮುಖಾಂತರ ಕೊಟ್ಟಂಥ ವ್ಯವಸ್ಥೆ ಇದು. ಈ ಸ್ಪಷ್ಟ ಮಾಡಲಿ, ಈ ಮೂರು ವರ್ಷದಲ್ಲಿ ಮೂವತ್ತೇಳು ಸಾವಿರ ಕೋಟಿ ನಾವು ಖಂಡಿತ ಬಳಸಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣ. ವಿಧಾನ ಪರಿಷತ್ನಲ್ಲಿ ವಿಧಾನಸಭೆಯಲ್ಲಿ ಮೊನ್ನೆ ಕಳೆದ ಬಜೆಟಲ್ಲಿ ಸಾಕಷ್ಟು ಚರ್ಚೆ ಆಯ್ತು ಸೆಷನ್ನಲ್ಲಿ, ಪರಿಶಿಷ್ಟವಾದ ಜಾತಿ ಪರಿಶಿಷ್ಟ ವರ್ಗದ ಹಣ ನಾವು ಮುಟ್ಟೇ ಇಲ್ಲ, ನಾವು ಅದು ಮೋಸ ಮಾಡಿಲ್ಲ. ಇಷ್ಟು ಸುಳ್ಳು ದ್ರೋಹ ಮಾಡ್ತಾರಂತ ಮುಖ್ಯಮಂತ್ರಿ. ಈಗ ಆಗಸ್ಟ್ ಐದನೇ ತಾರೀಕು ಇದಕ್ಕೋಸ್ಕರ ಒಂದು ವಿಶೇಷವಾದ ಸಭೆಯನ್ನು ಬೆಂಗಳೂರಲ್ಲಿ ಕರೆದಿದ್ದಾರೆ. ಅದಕ್ಕೆ ಮಹದೇವಪ್ಪನವ್ರನ್ನ ಇನ್ಯಾರು ಮಂತ್ರಿಗಳನ್ನು ಕೂಡ ಕರೆದಿದ್ದಾರೆ, ನಂದು ಅಭ್ಯಂತರ ಇಲ್ಲ. ಆದರೆ ಈ ಮೂವತ್ತೇಳು ಸಾವಿರ ಕೋಟಿ ಈ ಮೂರು ವರ್ಷದಲ್ಲಿ ಏನು ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡೆದು ತೆಗೆದಿದ್ದೀರಲ್ಲ, ಇದನ್ನು ಕ್ಲಿಯರ್ ಮಾಡಬೇಕು. ಯಾಕೆಂದರೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಮುಂಚೆಯಿಂದಲೂ ಹೇಳ್ಕೊಂಡ್ ಬಂದಿರೋದೇನು, ಹಿಂದುಳಿದವರು ದಲಿತರು ಅಭಿವೃದ್ಧಿ ಮಾಡೋದು ನಾವೇ. ಪರಿಶಿಷ್ಟ ವರ್ಗದ ಹಣ ನುಂಗಿ ನೀರು ಕುಡಿತಾ ಇದ್ದಾರೆ. ಕನಿಷ್ಠ ಕನಿಷ್ಠ ಇಪ್ ಐವತ್ತು ಪರ್ಸೆಂಟ್ಗೂ ಹೆಚ್ಚಿಗೆ ಈ ದೇಶದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಹಿಂದುಳಿದವರಿದ್ದಾರೆ. ಇವ್ರಿಗೆ ಮೋಸ ಮಾಡ್ಕೊಂಡು ಇಡೀ ದೇಶದಲ್ಲಿ ಕಾಂಗ್ರೆಸ್ ಇಷ್ಟು ವರ್ಷ ಆಡಳಿತ ಮಾಡ್ಕೊಂತ ಬಂತು. ಇಡೀ ದೇಶದಲ್ಲಿ ಗೊತ್ತಾಯ್ತು ಇವರಿಗೆ, ಹಿಂದುಳಿದವರಿಗೆ ದಲಿತರನ್ನು ಮೋಸ ಮಾಡ್ತಿದ್ದಾರೆ ಅಂತ. ಹಾಗಾಗಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ನಿರ್ನಾಮ ಆಗೋಗಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಇವ್ರು ನಿರ್ನಾಮ ಆಗತ್ತೆ ಅನ್ನೋಂಥ ಅಂಶ ಗಮನಿಸಿ ಆಗಸ್ಟ್ ಹದಿನೈದನೇ ತಾರೀಕು ಗಮನಿಸ್ತಾರೆ. ಈ ಮಹಾನುಭಾವನ್ನ ಸಿದ್ದರಾಮಯ್ಯನವ್ರನ್ನ ಕೇಂದ್ರದ ಎಂಥ ಸಮಿತಿ ಅದು, ಹಿಂದುಳಿದ ವರ್ಗದ ಸಮಿತಿ, ಕೇಂದ್ರ ಸಮಿತಿಗೆ ಇಲ್ಲಿಂದ ತಗೊಂಡೋಗಿದ್ದಾರೆ ಅವ್ರನ್ನ, ದೇಶಕ್ಕೆ ಮಾರ್ಗದರ್ಶನ ಮಾಡಪ್ಪ ಅಂತ. ಹೆಂಗೆ ನೀವು ಹಿಂದುಳಿದವ್ರಿಗೆ ದಲಿತರಿಗೆ ಮೋಸ ಮಾಡಿ ಅವ್ರ ಹಣವನ್ನು ಕಿತ್ತಾಕೊಂಡಿದ್ದೀರೋ ಅದನ್ನ ಇಡೀ ದೇಶದ ಕಾಂಗ್ರೆಸ್ ನಾಯಕರುಗಳಿಗೆ ಇವರು ತೋರ್ಸೋದಕ್ಕೋಸ್ಕರ ಅದರ ಅಧ್ಯಾಪಕರಾಗಿ ನೀವು ಗೈಡ್ ಮಾಡಿ ಅನ್ನೋದಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಹೆಂಗೆ ನೀವು ಮೋಸ ಮಾಡ್ಬೋದು ಹಿಂದುಳಿದವರು ದಲಿತರಿಗೆ ಅಂತ. ಮುಂಚೆ ಅವ್ರನ್ನ ಸಿದ್ದರಾಮಯ್ಯನವ್ರನ್ನ ಆ ಕೇಂದ್ರ ಸಮಿತಿಯಿಂದ ಕಿತ್ತು ಬಿಸಾಕ್ಲಿ.
ರಾಹುಲ್ ಗಾಂಧಿ ಹೆಂಗೆ ಒಪ್ಕೊಂಡಿದಾರಲ್ಲ, ನಾನು ಹಿಂದುಳಿದವ್ರ ಬಗ್ಗೆ ನನಗೆ ಅರಿವಾಗಿ ಅರಿವಿರಲಿಲ್ಲ, ನಾ ತಿಳ್ಕೊಬೇಕಾಗಿತ್ತು ಅಂತ. ಹಾಗೆ ಇವರು ಕೂಡ ತಿಳ್ಕೊಂಡು ಗೊತ್ತು ನನಗೆ, ನಾನು ಮೋಸ ಮಾಡಿದ್ದೀನಿ ಅಂತ ಒಪ್ಕೊಳ್ಳಿ.